ವಿದ್ಯಾರ್ಥಿಗಳೇ, ಪಾಲಕರೇ ಹಾಗೂ ನನ್ನ ನೆಚ್ಚಿನ ಶಿಕ್ಷಕರೇ, ಎಲ್ಲರಿಗೂ ಕೂಡ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ವಿದ್ಯಾರ್ಥಿಗಳೇ, ಯಾರೆಲ್ಲ ನನ್ನ ಕ್ಲಾಸನ್ನು ಕೇಳ್ತಾ ಇದ್ದೀರಿ, ಯಾರೆಲ್ಲ ನಾನು ಮಾಡುವಂತಹ ವಿಡಿಯೋಗಳನ್ನು ಫಾಲೋ ಮಾಡ್ತಾ ಇದ್ದೀರಿ, ಇಷ್ಟವಾದಲ್ಲಿ ಜಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡುವುದರ ಮೂಲಕ ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, today I brought one more important chapter, that is conjunction. ನೋಡ್ರಿ, ಕಂಜಂಕ್ಷನ್ ಅಂದ್ರೆ ಏನಂತಂದ್ರೆ ಜೋಡಿಸು. ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನಿ, ಕಂಜಂಕ್ಷನ್ ಅಂತಂದ್ರೆ ಏನಂತಂದ್ರೆ ಜೋಡಿಸು. ಇದು ಪರೀಕ್ಷೆಯಲ್ಲಿ ಏನಂತಂದ್ರೆ ನಿಮಗೆ ಒಂದು ಮಾರ್ಕ್ಸ್ ಬರುತ್ತೆ. ನೋಡ್ರಿ, ಕಂಜಂಕ್ಷನ್ ಇನ್ನೂ ಅರ್ಥ ಆಗಿಲ್ಲ ಅಂತಂದ್ರೆ ನೋಡಿ, ಇಲ್ಲಿ ಸೆಂಟೆನ್ಸ್ ನಲ್ಲಿ ನಾನು ಕೊಟ್ಟಿದ್ದೀನಿ. ಎರಡು ವಾಕ್ಯಗಳನ್ನು ಅಥವಾ ಎರಡು ಶಬ್ದಗಳನ್ನು ಜೋಡಿಸಲು ಬರುವ ಶಬ್ದಕ್ಕೆ ಕಂಜಂಕ್ಷನ್ ಎನ್ನುವರು. ಅರ್ಥ ಆಗ್ಲಿಲ್ಲ ಅಂತಂದ್ರೆ ಇನ್ನೊಂದು ಸರಿ ಓದ್ಕೊಳ್ಳಿ, ಅರ್ಥ ಆಗೇ ಆಗುತ್ತೆ. ನೋಡಿ, ಎರಡು ವಾಕ್ಯಗಳನ್ನು ಅಥವಾ ಎರಡು ಶಬ್ದಗಳನ್ನು ಜೋಡಿಸಲು ಬರುವ ಶಬ್ದಕ್ಕೆ ಕಂಜಂಕ್ಷನ್ ಎನ್ನುವರು ಅಂತ ಇದೆ. ಅಂದ್ರೆ ಎರಡು ವಾಕ್ಯಗಳನ್ನು ಎರಡು ವಾಕ್ಯಗಳನ್ನು ಜೋಡಿಸುವ ಶಬ್ದಕ್ಕೆ ಕಂಜಂಕ್ಷನ್ ಅಂತ ಕರಿತೀವಿ. ಎರಡು ವಾಕ್ಯಗಳನ್ನು ಜೋಡಿಸಿ ಒಂದೇ ಸೆಂಟೆನ್ಸ್ ಮಾಡಬೇಕಾಗಿದೆ. ಆ ಒಂದು ಸೆಂಟೆನ್ಸ್ ಅನ್ನ ಮಾಡಬೇಕಾದ್ರೆ ಒಂದು ಶಬ್ದ ಬರುತ್ತೆ, ಅದು ಯಾವ್ದಂತಂದ್ರೆ ಕಂಜಂಕ್ಷನ್ ಅಂತ ಕರಿತೀವಿ. ಈ ರೀತಿಯಾಗಿ ನಾವು ಕಂಜಂಕ್ಷನ್ ಅನ್ನ ಅರ್ಥ ಮಾಡ್ಕೊಂತ ಹೋಗ್ಬೇಕು. ನೋಡಿ, ಪರೀಕ್ಷೆಯಲ್ಲಿ ನಿಮಗೆ ಮೂರು ಎಕ್ಸಾಂಪಲ್ ಮೇಲೇನೆ ಕೇಳಬೇಕು, ಅದನ್ನ ಬಿಟ್ಟು ಬೇರೆ ಕೇಳಕ್ ಸಾಧ್ಯನೇ ಇಲ್ಲ. ಹ್ಮ್. ನೋಡಿ, ಈಗ ಒಂದು ಯಾವ್ದಂತಂದ್ರೆ ಅಂಡ್ ಅಂತ ಒಂದು ಕಂಜಂಕ್ಷನ್ ಮೇಲೆ ಪ್ರಶ್ನೆ ಬರ್ಬೋದು, ಇಲ್ಲ ಬಟ್ ಅನ್ನೋ ಒಂದು ಬಟ್ ಅನ್ನೋ ಒಂದು ಕಂಜಂಕ್ಷನ್ ಮೇಲೆ ನಿಮಗೆ ಪ್ರಶ್ನೆ ಬರ್ಬೋದು, ಇನ್ನೊಂದು ಓ ಆರ್ ಆರ್ ಮೇಲೆ ಏನಂತಂದ್ರೆ ನಿಮಗೆ ಪರೀಕ್ಷೆಯಲ್ಲಿ ಪ್ರಶ್ನೆ ಬರ್ಬೋದು. ಈ ಮೂರಲ್ಲಿ ಇಲ್ಲಿ ಏನಂತಂದ್ರೆ ಮೂರು ಕಂಜಂಕ್ಷನ್ ಮೇಲೆ ಒಂದು ಪ್ರಶ್ನೆ ಆ, ಮೊರಾರ್ಜಿ ಎಕ್ಸಾಮ್ ನಲ್ಲಿ ಇದ್ದೇ ಇರುತ್ತದೆ. ನೋಡಿ, ಈಗ ಈ ಮೂರು ಸೆಂಟೆನ್ಸ್ ಗಳನ್ನ ನಾನು ಹೇಳ್ತಾ ಹೋಗ್ತೀನಿ, ಜಸ್ಟ್ ನೀವು ಕೇಳ್ತಾ ಹೋಗ್ ಕೇಳ್ತಾ ಹೋಗ್ರಿ, ಅರ್ಥ ಮಾಡ್ಕೊಂತ ಹೋಗ್ಬೇಕು. ನೋಡಿ, ಈಗ ಆ, ಎರಡು ಸೆಂಟೆನ್ಸ್ ಗಳಿದಾವೆ ಇಲ್ಲಿ. ನೋಡ್ರಿ, ಮೇಲೆ ಹೇಳಿದಂತೆ ಎರಡು ಸೆಂಟೆನ್ಸ್ಗಳು. Mary wrote a letter, one sentence or one statement. She posted it. ನೋಡ್ರಿ, ಏನಂತ ಹೇಳೋಣ, ಮೇರಿ ಒಂದು ಪತ್ರವನ್ನು ಬರೆದಳು. ನೋಡ್ರಿ, ಮುಂದುವರೆದು ಅವಳ ಅದನ್ನು ಪೋಸ್ಟ್ ಮಾಡಿದಳು. ನೋಡ್ರಿ, ಇದು ಈಕ್ವಲ್ ಸೆಂಟೆನ್ಸ್ ಅಂತ ಕರಿತೀವಿ ಇದಕ್ಕೆ. ನೋಡ್ರಿ, Mary wrote a letter, ಪತ್ರ ಬರೆದ ಮೇಲೆ ಏನ್ ಮಾಡ್ಬೇಕು? ಅದನ್ನ ಪೋಸ್ಟ್ ಮಾಡ್ಬೇಕು. ಅಂದ್ರೆ ಮುಂದುವರೆದ ಸೆಂಟೆನ್ಸ್, ಅದಕ್ಕೆ ಈಕ್ವಲ್ ಸೆಂಟೆನ್ಸ್ ಅಂತ ಕರಿತೀವಿ ನಾವು. ಈಕ್ವಲ್ ಸೆಂಟೆನ್ಸ್. ಆ ಈಕ್ವಲ್ ಸೆಂಟೆನ್ಸ್ ಅನ್ನ ಜೋಡಿಸುವಾಗ ಬರುವಂತಹ ಕಂಜಂಕ್ಷನ್ ಯಾವ್ದು ಗೊತ್ತಾ? ಅಂಡ್. ಇಲ್ಲಿ ಬಳಸಿದೆ ನಾನು. ನೋಡ್ರಿ, Mary Mary wrote a letter and she posted it. She posted it or posted it. ಹೌದಾ? ನೋಡಿ, ಮೇರಿ ಒಂದು ಪತ್ರವನ್ನು ಬರೆದಳು ಮತ್ತು ಅವಳು ಅದನ್ನು ಪೋಸ್ಟ್ ಮಾಡಿದಳು. ನೋಡ್ರಿ, ಈ ಸೆಂಟೆನ್ಸ್ನಲ್ಲಿ ಯಾವುದೇ ತರದ ವ್ಯತ್ಯಾಸ ಆಗಿಲ್ಲ. ಕಂಜಂಕ್ಷನ್ ಅನ್ನು ಯೂಸ್ ಮಾಡಿದಾಗ ಯಾವುದೇ ತರದ ವ್ಯತ್ಯಾಸ ಆಗಬಾರ್ದು. ಆ ರೀತಿಯಾಗಿ ನಾವು ಕಂಜಂಕ್ಷನ್ ಅನ್ನ ಸೆಂಟೆನ್ಸ್ನಲ್ಲಿ ಯೂಸ್ ಮಾಡಬೇಕು. ನೋಡಿ, ಈಗ ಇದು ನಿಮ್ಗೆ ಅರ್ಥ ಆಗಿಲ್ಲ ಸರ್ ಅಂದ್ರೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ನೋಡಿ, ಈಗ ಕನ್ನಡದಲ್ಲೇ ಹೇಳ್ತೀನಿ. ನಾನು ಕನ್ನಡವನ್ನು ಕಲಿಯುತ್ತೇನೆ, ನಾನು ಇಂಗ್ಲಿಷನ್ನು ಕಲಿಯುತ್ತೇನೆ. ನೋಡ್ರಿ, ಎರಡು ಸೆಂಟೆನ್ಸ್ಗಳಿದಾವೆ. ಈ ಎರಡು ಸೆಂಟೆನ್ಸ್ಗಳನ್ನ ಒಂದು ಸೆಂಟೆನ್ಸ್ ಆಗಿ ಮಾಡಿದ್ರೆ ಯಾವ ಕಂಜಂಕ್ಷನ್ ಬರುತ್ತೆ ಅನ್ನೋದನ್ನ ನೀವು ಹೇಳ್ಬೇಕು. ನೋಡಿ, ಈಗ ನಾನು ಕನ್ನಡ ಮತ್ತು ಇಂಗ್ಲಿಷ್ ಕಲಿಯುತ್ತೇನೆ. ನೋಡ್ರಿ, ಇಲ್ಲಿ ಯಾವ್ದು ಬಂತು? ಅಂಡ್ ಅನ್ನೋ ಒಂದು ಕಂಜಂಕ್ಷನ್ ಬಂತು. ಹೆಂಗೆ, ಯಾಕೆ ಹೇಳ್ರಿ? ಇಲ್ಲಿ ಎರಡು ಸ್ಟೇಟ್ಮೆಂಟ್ಗಳು ಏನಂತಂದ್ರೆ ಈಕ್ವಲ್ ಸ್ಟೇಟ್ಮೆಂಟ್ಗಳಿದಾವು. ಅರ್ಥ ಆಗುತ್ತಾ? ನೆಕ್ಸ್ಟ್ ಬರ್ರಿ, ಈಗ ಎರಡನೇ ಸೆಂಟೆನ್ಸ್ ನೋಡ್ರಿ. She is beautiful, ಒಂದ್ ಸ್ಟೇಟ್ಮೆಂಟ್. ಇನ್ನೊಂದು ಯಾವ್ದಿದೆ? She is not wise. ನೋಡ್ರಿ, ಇಲ್ಲಿ ಎರಡು ಸ್ಟೇಟೆಡ್ ಸ್ಟೇಟ್ಮೆಂಟ್ಗಳು ಈಕ್ವಲ್ ಇಲ್ಲ, ಅಪೋಸಿಟ್ ಆಗಿದಾವು. ನೋಡಿ, ಈಗ she is beautiful, ಬಹಳ ಸುಂದ ನೋಡ್ರಿ, ಅವಳು ಬಹಳ ಸುಂದರವಾಗಿ ಇದ್ದಾಳೆ. She is not wise, ಅವಳು ಬುದ್ಧಿವಂತಳು ಅಲ್ಲ. ಅಂದ್ರೆ ಆಪೋಸಿಟ್ ಇದೆ. ಅವಳು ಸುಂದರವಾಗಿ ಇದ್ಲಂದ್ರೆ ಏನಾಗಿರ್ಬೇಕಿತ್ತು? ವೈಸ್ ಆಗಿರ್ಬೇಕಿತ್ತು. ಆದ್ರೆ ವೈಸ್ ಇಲ್ಲ ಅವಳು. She is not wise, ಅವಳು ಬುದ್ಧಿವಂತಳು ಅಲ್ಲ. ಅಂದ್ರೆ ಆಪೋಸಿಟ್ ಸೆಂಟೆನ್ಸ್ಗಳು ಬಂದಾಗ ನಾವು ಯಾವ ಕಂಜಂಕ್ಷನ್ ಅನ್ನ ಬಳಸ್ಬೇಕಂತಂದ್ರೆ ಬಟ್, not and. ಯಾವಾಗ ಅಂಡ್ ಬಳಸಬೇಕು? ಎರಡು ಸೆಂಟೆನ್ಸ್ಗಳು ಈಕ್ವಲ್ ಸೆಂಟೆನ್ಸ್ಗಳು ಇದ್ದಾಗ. ಯಾವ ರೀತಿ ಅನ್ನೋದನ್ನ ಹೇಳಿದ್ದೀನಿ ಆಲ್ರೆಡಿ. ಎರಡು ಸೆಂಟೆನ್ಸ್ಗಳು ಅಪೋಸಿಟ್ ಆಗಿ ಬಂದಾಗ ಅದನ್ನ ಜೋಡಿಸುವಾಗ ಬಳಸುವಂತ ಕಂಜಂಕ್ಷನ್ ಯಾವುದು? ಬಟ್. ನೋಡ್ರಿ, she is beautiful but she is not wise ಅಂತ ಹೇಳ್ಬೋದು. She is beautiful but not wise ಅಂತಾನು ಹೇಳ್ಬೋದು. There is no wrong, ಓಕೆನಾ? Both are same. ನೋಡ್ರಿ, ಅವಳು ಸುಂದರವಾಗಿ ಇದ್ದಾಳೆ ಆದರೆ ಬುದ್ಧಿವಂತಳು ಅಲ್ಲ. ನೋಡ್ರಿ, ಸೆಂಟೆನ್ಸ್ನಲ್ಲಿ ಯಾವುದೇ ತರದ ವ್ಯತ್ಯಾಸ ಆಗಿಲ್ಲ, ಹೌದಾ? ಮೀನಿಂಗು ಕೆಟ್ಟಿಲ್ಲ, ಹೌದಾ? ಅರ್ಥವನ್ನ ಸಂಪೂರ್ಣವಾಗಿ ಎರಡು ಸೆಂಟೆನ್ಸ್ನಲ್ಲಿ ಕೊಡಬೇಕು. ಆ ರೀತಿಯಾಗಿ ನಾವ್ ಏನ್ ಮಾಡ್ಬೇಕಂತಂದ್ರೆ ಕಂಜಂಕ್ಷನ್ ಅನ್ನ ಬಳಸಬೇಕು. ನೋಡ್ರಿ, ಎರಡು ಅಪೋಸಿಟ್ ಸೆಂಟೆನ್ಸ್ ಸೆಂಟೆನ್ಸ್ಗಳು ಬಂದಾಗ ಬಟ್ ಬಳಸಬೇಕು, ಎರಡು ಈಕ್ವಲ್ ಸೆಂಟೆನ್ಸ್ಗಳು ಬಂದಾಗ ಅಂಡ್ ಬಳಸಬೇಕು. ಸರ್, ನಮಗಿದು ಬಟ್ ಅನ್ನು ಬಳಸೋದು ಆ, ಆಗಿಲ್ಲ ಸರ್, ಬೇಕಾದ್ರೆ ಇನ್ನೊಂದು ಸೆಂಟೆನ್ಸ್ ಹೇಳ್ರಿ ಅಂತಂದ್ರೆ ಹೇಳ್ತೀನಿ ನೋಡ್ರಿ. ಈಗ ಈಗ ಫಾರ್ ಎಕ್ಸಾಂಪಲ್, ಅವನು ತುಂಬಾ ಶ್ರೀಮಂತ, ಅವನು ತುಂಬಾ ಶ್ರೀಮಂತ ಇದ್ದಾನೆ, ಆದರೆ ಯಾರಿಗೂ ಕೂಡ ಅವನೇನ್ ಮಾಡಲ್ಲ, ಸಹಾಯ ಮಾಡುವುದಿಲ್ಲ. ಹೌದಾ? ಹಾ, ಇದನ್ನ ಹೆಂಗ್ ಬರಬೇಕು? ಅವನು ತುಂಬಾ ಶ್ರೀಮಂತ, ಆದರೆ ಯಾರಿಗೂ ಕೂಡ ಹೆಲ್ಪ್ ಮಾಡುವುದಿಲ್ಲ. ಇದು ಏನಂತಂದ್ರೆ ಎರಡನೇ ಎಕ್ಸಾಂಪಲ್ಗೆ ಬಟ್ ಅನ್ನ ಹೇಗೆ ಬಳಸಬೇಕು ಅನ್ನೋದು ಆ, ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೊಂತೀನಿ. ಈಗ ಮೂರನೇ ಸ್ಟೇ ಮೂರನೇ ಎಕ್ಸಾಂಪಲ್ ಹೋಗೋಣ. ನೋಡ್ರಿ, ಈಗ ಅಂಡ್ ಅನ್ನ ಕಲ್ತ್ವಿ, ನೆಕ್ಸ್ಟ್ ಬಟ್ ಅನ್ನ ಕಲ್ತ್ವಿ. ಈಗ ಮೂರನೇ ಒಂದು ಸೆಂಟೆನ್ಸ್ ಇದೆ, ಅದನ್ನ ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ನೋಡ್ರಿ. ನೋಡಿ, She is Mary. ನೋಡ್ರಿ, ಎರಡು ಸೆಂಟೆನ್ಸ್ಗಳಿದೆ ಇಲ್ಲಿ ಕೂಡ. She is Mary, she is Radha. ನೋಡ್ರಿ, ಎರಡು ಸೆಂಟೆನ್ಸ್ಗಳಿದಾವೆ. ಈ ಎರಡು ಸೆಂಟೆನ್ಸ್ಗಳನ್ನ ಜೋಡಿಸುವಾಗ ಬರುವಂತಹ ಕಂಜಂಕ್ಷನ್ ಯಾವ್ದಪ್ಪ ಅಂತಂದ್ರೆ ಆರ್. ಯಾಕೆ ಸರ್ ಆರ್ ಅಂತಂದ್ರೆ, ನೋಡ್ರಿ, ಇಲ್ಲಿ ಅಲ್ಟರ್ನೇಟಿವ್ ಅಂತ ಬರೆದಿದ್ದೆ ನಾನು. ಅಲ್ಟರ್ನೇಟಿವ್ ಅಂತಂದ್ರೆ ಪರ್ಯಾಯವಾಗಿ. ನೋಡ್ರಿ, ಈಗ she is Mary or she is Radha or Radha, both are same, ಏನು ರಾಂಗ್ ಏನಾಗಲ್ಲ. ನೋಡ್ರಿ, she is Mary or Radha alternative ಆಗಿ ಯೂಸ್ ಮಾಡ್ತೀವಿ. ಅಂದ್ರೆ ಅಲ್ಟರ್ನೇಟಿವ್ ಅಂತಂದ್ರೆ ನೋಡ್ರಿ, ಈಗ ಆ, ಈಗ ನಿಮ್ಮ she is Mary, ಅವಳು ಮೇರಿ ಅಥವಾ ರಾಧಾ ಇದ್ದಾಳೆ, ಅವಳು ಮೇರಿ ಅಥವಾ ರಾಧಾ ಇದ್ದಾಳೆ. ಸರ್, ನಮಗೆ ಇನ್ನೂ ಅರ್ಥ ಆಗಿಲ್ಲ ಸರ್ ಅನ್ನೋರು ನೋಡ್ರಿ, ಈಗ ಇಲ್ಲಿ ಅಲ್ಟರ್ನೇಟಿವ್ ಸೆಂಟೆನ್ಸ್ಗಳು ಬಂದಾಗ ಏನ್ ಮಾಡಬೇಕು ಅಂತಂದ್ರೆ ಆರ್ ಅನ್ನ ನಾವು ಕಂಜಂಕ್ಷನ್ ಆಗಿ ಯೂಸ್ ಮಾಡಬೇಕು. ನೋಡ್ರಿ, ಈಗ ಅವಳು ಮೇರಿ ಇದ್ದಾಳೆ, ಅವಳು ರಾಧಾ ಇದ್ದಾಳೆ. ಈಗ ಮೇರಿ ಮತ್ತು ರಾಧಾ ರೋಡ್ನಲ್ಲಿ ಹೊಂಟಾರ. ಈಗ ನಿಮ್ ಸ್ನೇಹಿತ ಅಂತಾನೆ ಏನಂತಂದ್ರೆ, ಏ ಅವಳು ಮೇರಿ ನೋಡಪ್ಪ, ಏ ಅವಳು ರಾಧಾ ನೋಡಪ್ಪ, ಏ ಅವಳು ಮೇರಿ ನೋಡಪ್ಪ, ಅವಳು ರಾಧಾ ನೋಡಪ್ಪ ಅಂತಿರ್ತೀರಿ. ಇಲ್ಲ, ಅವಳು ಮೇರಿ ಆಗಿರ್ಬೋದು, ರಾಧಾರ ಆಗಿರ್ಬೋದು ಅಂತಂದು ಯೂಸ್ ನಾವು ಹೇಳ್ತೀವಿ. ಅಲ್ಲಿ ಏನ್ ಯೂಸ್ ಮಾಡ್ಬೇಕಂತಂದ್ರೆ ಆರ್. ನೋಡಿ, ಈಗ ಇನ್ನೊಂದು ಸೆಂಟೆನ್ಸ್ ಅನ್ನ ನಾನು ನಿಮಗೆ ಕೊಡ್ತೀನಿ. ಈಗ ಫಾರ್ ಎಕ್ಸಾಂಪಲ್, ಈಗ ನೀವು ಒಂದು ಯಾವ್ದಾದ್ರು ಒಂದು ನೋಟನ್ನ ಬರ್ಕೊಳ್ರಿ ಅಂದಾಗ ನಿಮ್ಮ ಹತ್ರ ಎರಡು ಇರ್ತಾವೆ, ಒಂದು ಪೆನ್ ಇರುತ್ತೆ, ಒಂದು ಪೆನ್ಸಿಲ್ ಇರುತ್ತೆ. ಆವಾಗ ನೀವು ಪೆನ್ಸಿಲ್ ಅಲ್ಲಿ ಬರ್ಕೋಬೇಕು, ಪೆನ್ ಅಲ್ಲೇ ಬರ್ಕೋಬೇಕು ಅಂತ ಪ್ರಶ್ನೆ ಮಾಡ್ತಾರೆ. ಹೌದಾ? ಹೌದಾ? You write, ಹೌದಾ? You write pen or pencil. ಹೌದಾ? ಎರಡು ಅಲ್ಟರ್ನೇಟಿವ್ ಎರಡು ಇದೆ ನಿಮ್ಮ ತಲೆ, ಒಂದು ಪೆನ್ ಇದೆ, ಒಂದು ಪೆನ್ಸಿಲ್ ಇದೆ. ಪೆನ್ ಹತ್ಲಿಲ್ಲ ಅಂತಂದ್ರೆ ಅಲ್ಟರ್ನೇಟಿವ್ ಆಗಿ ನೀವೇನೋ ಏನು ಯೂಸ್ ಮಾಡ್ಬೋದು? ಪೆನ್ಸಿಲ್. ಪೆನ್ಸಿಲ್ ಹತ್ಲಿಲ್ಲ ಅಂದ್ರೆ ಏನು ಯೂಸ್ ಮಾಡ್ಬೋದು ನೀವು? ಪೆನ್. ಅದಕ್ಕೋಸ್ಕರ ಓಕೆನಾ? ಓಕೆನಾ? You use pen or pencil. ಈ ರೀತಿ ಅಲ್ಟರ್ನೇಟಿವ್ ಸೆಂಟೆನ್ಸ್ಗಳು ಬಂದಾಗ ಏನಂತಂದ್ರೆ ನೀವು ಆರ್ ಅನ್ನ ಯೂಸ್ ಮಾಡಬೇಕು. ನೋಡಿ, ಪರೀಕ್ಷೆಯಲ್ಲಿ ನಿಮಗೆ ಮೂರು ಕಂಜಂಕ್ಷನ್ ಮೇಲೆ ಕೇಳ್ತಾನೆ. ಒಂದನೇದ್ದು ಅಂಡ್, ಎರಡನೇದು ಯಾವುದು?
ಎರಡನೇದು ಯಾವುದು? ಬಟ್. ಮೂರನೇದು ಯಾವ್ದಪ್ಪ ಅಂತಂದ್ರೆ ಆರ್ ಮೇಲೆ. ಈ ಮೂರು ಕಂಜಂಕ್ಷನ್ ಮೇಲೆ ಏನಂತಂದ್ರೆ ನಿಮ್ಮ ಪರೀಕ್ಷೆಯಲ್ಲಿ ಕೇಳುತ್ತಾನೆ. ಅದಕ್ಕಾಗಿ ಏನಂತಂದ್ರೆ ನೀವು ಸಂಪೂರ್ಣವಾಗಿ ಏನಂತಂದ್ರೆ ನೀವು ಇದನ್ನ ಕಲೀರಿ. ಪರೀಕ್ಷೆಯಲ್ಲಿ ಒಂದು ಮಾರ್ಕ್ಸ್ ನಿಮಗೆ ಬಂದೇ ಬರುತ್ತದೆ. ಹಾ, ಇನ್ನೊಂದು ಏನಂತಂದ್ರೆ ಪಾಯಿಂಟ್, ಯಾರೆಲ್ಲ ಬೇಸಿಗೆ ರಜೆಯಲ್ಲಿ ನೀವು ಕೋಚಿಂಗ್ ಅನ್ನ ತಗೋಬೇಕು ಅಂತಿದ್ರಿ, ಏಪ್ರಿಲ್ ಒಂದರಿಂದ ನಮ್ಮ navachetana navodaya ತರಬೇತಿ ಕೇಂದ್ರದಲ್ಲಿ ಎರಡು ತಿಂಗಳ ಬೇಸಿಗೆ ರಜೆ ಇರುತ್ತೆ. ಬೇಸಿಕ್ ಕನ್ನಡ ಇರುತ್ತೆ, ಬೇಸಿಕ್ ಇಂಗ್ಲಿಷ್ ಇರುತ್ತೆ, ಬೇಸಿಕ್ ಮ್ಯಾಥಮೆಟಿಕ್ಸ್ ಇರುತ್ತೆ. ಮತ್ತು ಯಾರೆಲ್ಲ ನವೋದಯ, ಸೈನಿಕ, ಕಿತ್ತೂರು, ಅಳಿಕೆ, ಆದರ್ಶ ಮುಂತಾದ ವಸತಿ ಶಾಲೆಗಳ ಪರೀಕ್ಷೆಯನ್ನ ಬರಿ ಬರಿಬೇಕು ಅಂತಿದ್ರೆ ಎರಡು ತಿಂಗಳಲ್ಲೇ ಏನಂತಂದ್ರೆ ನಾನು ಸಿಲೆಬಸ್ ಅನ್ನ ಮುಗಿಸ್ಕೊಡ್ತೀನಿ. ಇಂಟ್ರೆಸ್ಟ್ ಇದ್ದವ್ರು ಏನಂತಂದ್ರೆ ಜಸ್ಟ್ ಕಾಲ್ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿ. ಆ, ಮತ್ತು ಬೇಸಿಗೆ ರಜೆಯಲ್ಲಿ ನೀವೇನಂತಂದ್ರೆ ನಮ್ಮ ಹತ್ರ ಕೋಚಿಂಗ್ ಅನ್ನ ತಗೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಹೋಗೋಣ. ಎಲ್ಲರಿಗೂ ಗುಡ್ ಲಕ್.